Hi hello ಎಲ್ಲರಿಗೂ ನಮಸ್ಕಾರ. ನಾನು Chaitra, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಗ್ರಿಕಲ್ಚರ್ಗೆ ರಿಲೇಟ್ ಆಗುವಂತಹ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ಫಸ್ಟ್ ನೋಡ್ಕೊಬರೋಣ ಬನ್ನಿ. ಮತ್ತೆ ಇಲ್ಲಿ ಬ್ಯಾಕ್ಗ್ರೌಂಡಲ್ಲೆಲ್ಲ ನನ್ನ ಒಂದಷ್ಟು ಮಷಿನರೀಸ್ಗಳು ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಮಷಿನರೀಸ್ಗಳನ್ನ ಯಾವುದಕ್ಕೆ ಯೂಸ್ ಮಾಡ್ತಾರೆ ಮತ್ತು ಅಗ್ರಿಕಲ್ಚರ್ ಪ್ರಾಡಕ್ಟನ್ಗೆ ಹೇಗೆ ಉಪಯೋಗ ಮಾಡ್ಕೋತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಬರೋಣ. ಇಲ್ಲಿ ನೀವು ಇವಾಗ ನೋಡ್ತಾ ಇದ್ದೀರಲ್ವಾ, ಒಂದು ಬ್ಯಾಗನ್ನು ಓಪನ್ ಮಾಡ್ತಾ ಇದ್ದಾರೆ. ಇದ್ರೊಳಗಿರುವಂಥದ್ದು blackpepper ಅಂತ, ಇಲ್ಲ ಅಂದರೆ ನೀವು ಕರಿ ಕಾಳು ಮೆಣಸು ಅಂತ ಕೂಡ ಹೇಳ್ಬೋದು. ನಾವು ಯೂಶ್ವಲಿ ಕುಕ್ಕಿಂಗ್ಗೆ ಯೂಸ್ ಮಾಡ್ತೀವಿ ಇದನ್ನು, ಸಾಂಬಾರು ಪದಾರ್ಥಗಳಲ್ಲಿ ಕೂಡ ಇದು ಒಂದಾಗಿದೆ. ಇದರಲ್ಲಿ ನೋಡಿ ಯಾವ ಥರ ಬೂಸ್ಟ್ ಬಂದಿದೆ ಅಂತ. ಸೊ ಇದನ್ನು ಅವರು ಕ್ಲೀನ್ ಮಾಡೋಕ್ಕೆ ಈ ಮಷೀನನ್ನು ಯೂಸ್ ಮಾಡ್ತಾ ಇದ್ದಾರೆ. ಒಂದು ಐವತ್ತು ಕೆ ಜಿ ಆಗುವಷ್ಟು ಕಾಳನ್ನು ಟ್ರಯಲ್ಗೆ ಅಂತ ಇವರು ಇವಾಗ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬರುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಕಾಳು ಮೆಣಸನ್ನು ಅಂದರೆ ಈ ಬ್ಲ್ಯಾಕ್ ಪೆಪ್ಪರನ್ನು ಅವ್ರ ಮಷಿನ್ಗೆ ಆಲ್ರೆಡಿ ಹಾಕಿದ್ದಾರೆ, ಮಷಿನನ್ನು ಆನ್ ಕೂಡ ಮಾಡಿದ್ದಾರೆ. ಇದರ ಎಂಡ್ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನೋಡಿ ಮುಂದೆ. ಇದು ಒಂದು ಹೋಲ್ ಯೂನಿಟ್ ಅಂತ ಹೇಳ್ಬೋದು. ಅಂದರೆ ಕೇವಲ ಇದೊಂದೇ ಮಷಿನರಿ ಅಲ್ಲ, ತುಂಬಾ ಮಷಿನರಿಗಳಿದ್ದಾವೆ. ಅದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗೆ ಹೆಲ್ಪ್ ಆಗುವಂತಹ ಮಷಿನರೀಸ್ಗಳು. ಸೊ ಇವಾಗ ಇಲ್ಲಿ ನೋಡಿ ಕ್ಲೀನ್ ಆಗಿರುವಂತಹ ಕಾಳು ಯಾವ ಥರ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಮಷಿನ್ ತಿರುಗ್ತಾ ಇದೆ. ಅದು ತುಂಬಾ ಶಾರ್ಪ್ ಇರುವಂತಹ ಬ್ಲೇಡ್ ಅಲ್ಲ ಅದು, ಅಲ್ಲಿ ಅದನ್ನು ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತೆ. ಇಲ್ಲಿ ನೋಡಿ ಕ್ಲೀನ್ ಆಗಿರುವಂತಹ ಕರಿಕಾಳು ಯಾವ ಥರ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ಕೇವಲ ಬ್ಲ್ಯಾಕ್ ಪೆಪ್ಪರ್ಗಷ್ಟೇ ಅಲ್ಲ, ಈ ಕಾಳು ಬೇಳೆಗಳಿರುತ್ತಲ್ವಾ, ತೊಗರಿ ಬೇಳೆ ಇರ್ಬೋದು ಅಥವಾ ಉದ್ದಿನ ಬೇಳೆ ಇರ್ಬೋದು, ಅದನ್ನೆಲ್ಲವನ್ನು ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡೋಕ್ಕೆ ಆಗತ್ತಂತೆ. ಸೊ ನಮ್ಮ ಕಡೆ ಜಾಸ್ತಿ ಬೆಳೆಯೋದು ಈ ಬ್ಲ್ಯಾಕ್ ಪೆಪ್ಪರ್ನ. ಸೊ ಅದನ್ನು ಕ್ಲೀನಿಂಗ್ಗೆ ಇವಾಗ ಈ ಮಷಿನನ್ನು ಯೂಸ್ ಮಾಡ್ತಾ ಇದ್ದಾರೆ. ಈ ಯೂನಿಟಿನ ಪೂರ್ಣ ಮಾಹಿತಿಯನ್ನು ಇದರ ಓನರ್ ಆಗಿರುವಂತಹ ಮಹಾದೇವ್ ಹೆಗಡೆಯವರ ಮಾತಲ್ಲೇ ಕೇಳೋಣ.
ಈ ಮಷಿನನ್ನು ಕಾಳು ಮೆಣಸು ಮತ್ತು ಸಾಂಬಾರ ಬೆಳೆಗಳು ಮತ್ತು ಕಾಳು ಬೇಳೆಗಳು ಅದರ ಶಿಲೀಂಧ್ರವನ್ನು ತೆಗೆದು ಮೌಲ್ಯವರ್ಧನೆ ಮಾಡುವುದು.
ಅಂದರೆ ಬೂಸ್ಟ್ ಎಲ್ಲ ಬಂದಿರುವಂಥ ಕಾಳುಗಳನ್ನೆಲ್ಲ ಇದರಲ್ಲಿ ಹಾಕಿ ಕ್ಲೀನ್ ಮಾಡೋಕ್ಕಾಗತ್ತೆ ಅಂತ.
ಹಾಂ, ಕ್ಲೀನ್ ಮಾಡಿ.
ಓಕೆ, ಈ ಮಷಿನನ್ನು ಯಾವುದಕ್ಕೆ ಯೂಸ್ ಮಾಡ್ತಾರೆ? ಇದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಷಿನರೀಸ್ ಅಲ್ಲ ಇವು,
ಹೌದು, ಅಲ್ಲ ಇದು ಒಂದೇ ಯೂನಿಟ್ ಇದು.
ಒಂದೇ ಯೂನಿಟಲ್ಲಿ ಬರುವಂಥದ್ದು.
ಹಾಂ, ಇದು ಹಲಸಿನ ಹೊಳೆಯನ್ನು ಹಪ್ಪಳ ಸಲುವಾಗಿ ಮತ್ತು ಮಾವಿನ ಪಲ್ಪ್ ಇದರ ಸಲುವಾಗಿ.
ಓಕೆ, ಹಾಂ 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 ಪಲ್ಪನ್ನು ತೆಗೆಯುವಂಥದ್ದಾ, ಅದನ್ನು ಸಪ್ರೇಟಾಗಿ ಮಾಡುವಂಥದ್ದು. ಅಂದರೆ ಬೀಜ ಮತ್ತು ಹೊರಗಡೆ ಇರುವಂಥ ಪಲ್ಪನ್ನು ಸಪ್ರೇಟ್ ಮಾಡುವಂಥದ್ದು.
ಹಾಂ ಹಾಂ, ಸಪ್ರೇಟ್ ಮಾಡೋದು.
ಅಂದರೆ ಇಲ್ಲಿ ಹಾಕಬೇಕಾಗತ್ತೆ ನಾವು.
ಹ್ಞೂ
ಇವಾಗ ಇದನ್ನು ಯೂಸ್ ಮಾಡ್ತಾ ಇಲ್ಲ, ಹೊಸದಾಗಿ ಬಂದಿರುವಂಥ ಮಷಿನರೀಸ್ಗಳು ಇನ್ಮೇಲೆ ಇದನ್ನು ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹಪ್ಪಳದ ಸೊಳೆಯನ್ನು ತೆಗೆದು.
ಹಪ್ಪಳದ ಹಿಟ್ಟನ್ನು ಮಾಡ್ಬೋದು ಇದರಲ್ಲಿ.
ಹಾಂ.
ಹಪ್ಪಳದ ಹಿಟ್ಟನ್ನು ಬಿಟ್ಟು ಮತ್ತೆ ಯಾವ ಥರ ಯೂಸ್ ಮಾಡ್ಬೋದು? ಅಂದರೆ ಹಪ್ಪಳದ ಹಿಟ್ಟು ಬಿಟ್ಟು ಬೇರೆ ಯಾವುದಕ್ಕಾದ್ರು ಯೂಸ್ ಮಾಡೋಕ್ಕೆ ಬರುತ್ತಾ ಇದು?
ಹಾಂ, ಬೇರೆ ಇನ್ನೂ ನೋಡಿಲ್ಲ. ಬಾಳೆಕಾಯಿ ಒಂದು ಬರುತ್ತೆ, ಹಲಸಿನಕಾಯಿ.
ಬಾಳೆಕಾಯಿ ಮತ್ತು ಹಲಸಿನಕಾಯಿ. ಓಕೆ. ಆಮೇಲೆ ಇಲ್ಲಿ ಇನ್ನೊಂದು ಥರ ಮಷಿನ್ ಇದೆ. ಇದು ಯಾವುದಕ್ಕೆ? ಅಡಿಕೆನ ಪಾಲಿಷ್ ಮಾಡೋಕ್ಕಂತೆ.
ಪಾಲಿಷ್ ಮಾಡೋದು.
ಓಕೆ. ಸೊ ಎಲ್ಲ ಹೊಸ ಹೊಸ ಮಷಿನರಿಗಳು ಕೆಲವೊಂದಷ್ಟನ್ನೇ ಯೂಸ್ ಮಾಡಿದ್ದಾರೆ, ಇನ್ನೊಂದಷ್ಟನ್ನೇ ಯೂಸ್ ಮಾಡಿಲ್ಲ. ಸೊ ಅದನ್ನು ಮಾಡಿದ ಮೇಲೆ ಯಾವ ಥರ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ.
ತೋರಿಸ್ತೀನಿ.
ನೋಡಿದ್ರಲ್ವಾ ಯಾವ ರೀತಿಯ ಮಷಿನರೀಸ್ಗಳಿದ್ದಾವೆ ಮತ್ತು ಯಾವುದನ್ನು ಹೇಗೆ ಯೂಸ್ ಮಾಡ್ತಾರೆ ಅನ್ನೋದನ್ನು. ಇದು ಹೊಸದಾಗಿ ಆಗಿರುವಂತಹ ಒಂದು ಯೂನಿಟ್ಟು. ಈ ಹೋಲ್ ಯೂನಿಟ್ ಮತ್ತು ಬಿಲ್ಡಿಂಗಿಗೆ ಆಲ್ಮೋಸ್ಟ್ ನಲ್ವತ್ತರಿಂದ ನಲ್ವತ್ತೈದು ಲಕ್ಷ ಖರ್ಚಾಗಿದೆಯಂತೆ. ಇಲ್ಲಿನ ಸುತ್ತಮುತ್ತಲ ಇರುವಂತಹ ಫಾರ್ಮರ್ಸ್ ಎಲ್ಲ ತಮ್ಮ ಬೆಳೆಗಳನ್ನು ತಗೊಬಂದು ಇದರ ಉಪಯೋಗಗಳನ್ನ ಅವರು ಪಡ್ಕೋಬೋದು. ಸೊ ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದ್ರ ಜೊತೆ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.